ಸುಲಭವಾಗಿ ರುಚಿಯಾದ ಹುರುಳಿ ಕಟ್ಟಿನ ಸಾರು ಮಾಡೋದು ಹೇಗಂತ ನೋಡೋಣ. ನಮಸ್ಕಾರ, shobha hulikal ಅಡುಗೆ ಚಾನಲ್ಗೆ ಸ್ವಾಗತ. ನಾನಿಲ್ಲಿ ಇನ್ನೂರೈವತ್ತು ಎಮ್ ಎಲ್ ಕಪ್ನಲ್ಲಿ ಒಂದು ಕಪ್ ಹುರುಳಿಕಾಳು ತೊಗೊಂಡಿದ್ದೀನಿ. ಇದು ತೂಕದಲ್ಲಿ ಒಂದು ಇನ್ನೂರ ಅರವತ್ತು ಗ್ರಾಮ್ ಇದೆ. ಇದನ್ನು ಚೆನ್ನಾಗಿ ಒಂದೆರಡು ಸಲ ತೊಳೆದು ಹುರುಳಿ ತಗೊಂಡ ಕಪ್ನಲ್ಲಿ ಎಂಟು ಕಪ್ ನೀರು ಹಾಕಿ ಹತ್ತು ಗಂಟೆ ನೆನೆಸಿಡಬೇಕು. ನೋಡಿ, ಹುರುಳಿಕಾಳು ಹತ್ತು ಗಂಟೆ ಚೆನ್ನಾಗಿ ನೆಂದ ಮೇಲೆ ಈ ರೀತಿ ಹಳದಿ ಬಣ್ಣದ ನೀರು ಬಿಡುತ್ತೆ. ಈಗ ಹುರುಳಿಕಾಳನ್ನು ನೆನೆಸಿದ ನೀರಿನ ಜೊತೆನೆ ಕುಕ್ಕರಿಗೆ ಹಾಕಿ ಎಂಟು ವಿಸಲ್ ಮಾಡಿದರೆ ಸಾಕು. ಈಗ ಬೆಂದಿರೋ ಹುರುಳಿಯ ನೀರು ಬೇರೆ ಮಾಡ್ಕೋಬೇಕು. ಬೆಂದಿರೋ ಹುರುಳಿಕಾಳನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಪಲ್ಯ ಮಾಡಿ ತೋರಿಸ್ತೀನಿ. ಇವಾಗ ಮಸಾಲೆಗೆ ಅರ್ಧ ಚಮಚ ಜೀರಿಗೆ, ಅರ್ಧ ಚಮಚ ಕಾಳುಮೆಣಸು, ಹದಿನೈದು ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆ ಹುಳಿ, ಸ್ವಲ್ಪ ಕರಿಬೇವು ಸೊಪ್ಪು, ಎರಡು ಚಮಚ ಬೇಯಿಸಿದ ಹುರುಳಿಕಾಳು. ಹಾಗೆ ಇದನ್ನೆಲ್ಲ ರುಬ್ಕೊಳ್ಳೋಕ್ಕೆ ಹುರುಳಿ ಬೇಯಿಸಿದ ನೀರನ್ನೇ ಹಾಕ್ಕೊಳ್ಳಿ. ಇದಕ್ಕೆ ಬೇರೆ ನೀರು ಸೇರಿಸಿದ್ರೆ ಸಾರು ಚಪ್ಪೆ ಆಗುತ್ತೆ. ಈಗ ಒಗ್ಗರಣೆಗೆ ಎರಡು ಚಮಚ ಎಣ್ಣೆ, ಎರಡು ಒಣಮೆಣಸು, ಕಾಲು ಚಮಚ ಸಾಸಿವೆ, ಒಂದು ಚಮಚ ಜಜ್ಜಿದ ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಒಂದು ಟೊಮೆಟೊ, ಆರು ಹಸಿಮೆಣಸು ಹೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವು ಸೊಪ್ಪು, ರುಚಿಗೆ ಉಪ್ಪು. ಈಗ ಪಾತ್ರೆಗೆ ಎರಡು ಚಮಚ ಎಣ್ಣೆ ಹಾಕಿ ಸಾಸಿವೆ, ಒಣಮೆಣಸು, ಕರಿಬೇವು ಸೊಪ್ಪು, ಜಜ್ಜಿರೋ ಬೆಳ್ಳುಳ್ಳಿ, ಹಾಗೆಯೇ ಹೆಚ್ಕೊಂಡಿರೋ ಈರುಳ್ಳಿ ಹಾಕಿ ಬಾಡಿಸ್ಕೊಳ್ಳಿ. ನಂತರ ಹೆಚ್ಚಿರೋ ಟೊಮೆಟೊ ಹಾಕಿದ ಮೇಲೆ ಉದ್ದಕ್ಕೆ ಸಿಗದಿರೋ ಹಸಿಮೆಣಸು ಸಣ್ಣಗೆ ಕಟ್ ಮಾಡದೆ ಹಾಗೆ ಹಾಕ್ತಾ ಇದ್ದೀನಿ. ಯಾಕಂದರೆ ಸಾರನ್ನು ಮಕ್ಕಳಿಗೆ ಬಡಿಸ್ಬೇಕಾದ್ರೆ ಹಸಿಮೆಣಸು ತೆಗೆದು ಬಡಿಸ್ಬೋದು. ನೋಡಿ, ಹುರುಳಿ ಸಾರು ದೇಹದ ಉಷ್ಣತೆ ಜಾಸ್ತಿ ಮಾಡುತ್ತೆ. ಈಗ ರುಬ್ಬಿರೋ ಮಸಾಲೆ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ತೆಗೆದಿಟ್ಟಿರೋ ಹುರುಳಿ ಕಟ್ಟನ್ನು ಹಾಕಿ ಇದಕ್ಕೆ ಬೇರೆ ನೀರು ಸೇರಿಸಬೇಡಿ. ರುಚಿ ನೋಡ್ಕೊಂಡು ಉಪ್ಪು ಹಾಕಿ ಕುದಿಲಿಕ್ಕೆ ಬಿಡಿ. ನೋಡಿ, ಈ ಸಾರು ಚಳಿಗಾಲ ಮತ್ತು ಮಳೆಗಾಲದಲ್ಲಿ ಬಿಪಿ ಕೊಲಸ್ಟ್ರಾಲ್ ಇದ್ದವರಿಗೆ ಉಪಯುಕ್ತ. ನೋಡಿ, ಸಿಂಪಲ್ ಆದ ಹುರುಳಿ ಕಟ್ಟಿನ ಸಾರು ರೆಡಿಯಾಗಿದೆ. ನೀವು ಟ್ರೈ ಮಾಡಿ, ನಮ್ಮ ಚಾನಲ್ನ ಪ್ರೋತ್ಸಾಹಿಸಿ. ಧನ್ಯವಾದಗಳು.